ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿ ಅವಮಾನಿಸಿರುವ ವಕೀಲ ರಾಕೇಶ್ ಕಿಶೋರ್ ಅವರನ್ನು ದೇಶದ್ರೋಹ ಕಾಯ್ದೆಯಡಿ ಬಂಧಿಸುವಂತೆ ಒತ್ತಾಯಿಸಿ ಆದಿ ಕರ್ನಾಟಕ ಮಹಾಸಭಾ ವಿವಿಧ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಸೇರಿದ್ದ ಪ್ರತಿಭಟನಾಕಾರರು ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಹಾಗೂ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಬಸ್ ನಿಲ್ದಾಣದ ಬಳಿ ರಾಕೇಶ್ ಕಿಶೋರ್ ಪ್ರತಿಕೃತಿಯನ್ನು ದಹಿಸಿದರು. ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಬೆಟ್ಟಯ್ಯಕೋಟೆ ಮಾತನಾಡಿದರು. ನಂತರ ತಹಸೀಲ್ದಾರ್ ಮೋಹನ್ ಕುಮಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಹಾಸಭಾ ತಾಲೂಕು ಅಧ್ಯಕ್ಷ ಇಟ್ನರಾಜಣ್ಣ, ಅಂಬೇಡ್ಕರ್ ಟ್ರಸ್ಟ್ ಅಧ್ಯಕ್ಷ ನಾಗರಾಜ್, ಮಹಾಸಭಾದ ಮಾಜಿ ಅಧ್ಯಕ್ಷ ಶಿವಣ್ಣ, ಗೌರವಾಧ್ಯಕ್ಷ ಇದಿಯಪ್ಪ ಮುದ್ದುಮಲ್ಲಯ್ಯ, ಉಪಾಧ್ಯಕ್ಷರಾದ ಪುಟ್ಟಸ್ವಾಮಿ, ಚಿನ್ನಣ್ಣ, ಕಾಳಸ್ವಾಮಿ, ನಾಗೇಂದ್ರ, ಸಹಕಾರ್ಯದರ್ಶಿ ಸೂರ್ಯಕುಮಾರ್, ಗೋಪಾಲಸ್ವಾಮಿ, ನಿರ್ದೇಶಕರಾದ ಆಲಯ ವೆಂಕಟಾಚಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿಭಟನೆಯ ಛಾಪನ್ನ ಮೂಡಿಸಿದರು. ಅದಕ್ಕೆ ಕಾರಣ ಬಹಳ ಗಂಭೀರವಾದದ್ದು. ನಾವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. 140 ಕೋಟಿಗೂ ಮಿಕ್ಕಂತ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಬಹು ಭಾಷೆ, ಬಹು ಧರ್ಮ, ಬಹು ಆಚಾರ ವಿಚಾರಗಳನ್ನ ಇದ್ರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರಂಗೆ ಒಂದು ಸೌಹಾರ್ದಯುತವಾದ ಬದುಕನ್ನ ಕಟ್ಕೊಳ್ಳೋದಕ್ಕೆ ಈ ದೇಶದಲ್ಲಿ ಬಹಳ ಪ್ರಜ್ಞೆಯಿಂದ ಈ ದೇಶಕ್ಕೆ ರಚಿಸಿಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವು ಬದುಕನ್ನ ರೂಢಿಸ್ಕೊತಾ ಇದ್ದೀವಿ. ಆದ್ರೆ ಈ ಬದುಕಿಗೆ ಬೆಂಕಿ ಇಡುವಂತ ಕೆಲಸ, ಈ ಸೌಹಾರ್ದತೆಗೆ ಧಕ್ಕೆ ತರುವಂತ ಕೆಲಸ, ಈ ಜಾತಿ ವ್ಯವಸ್ಥೆನ ಪುಷ್ಟೀಕರಿಸಿ ಕೆಳ ಜಾತಿಗಳು ಬೇರೆಯವ್ರನ್ನ ಜೀತ ಮಾಡೋದಕ್ಕೆ ಹುಟ್ಟಿರ್ತಕ್ಕಂಥ ವಾತಾವರಣನ ನಿರ್ಮಿಸಬೇಕು ಅನ್ನೋ ಪ್ರಯತ್ನಗಳು ಹಿಂದಿನಿಂದಲೂ ಬಹಳ ನಡ್ಕೊಂಡು ಬರ್ತಾ ಇವೆ. ಅದಕ್ಕೆ ಪೂರಕವಾಗಿ ಈ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರು ಅಂಗಗಳಲ್ಲೂ ಕೂಡ ಆ ಹುನ್ನಾರನ ಜಾರಿಗೆ ತರುವಂತ ಕೆಲಸ ಬಹಳ ಹಿಂದಿನಿಂದ ನಡೀತಾ ಇದೆ. ಅದಕ್ಕೆ ಸ್ಪಷ್ಟವಾದ ಉದಾಹರಣೆ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮೂರು ಅಂಗಗಳಲ್ಲಿ ಅತ್ಯುನ್ನತ ಅಂಗವಾದ ನ್ಯಾಯಾಂಗದ ಪ್ರಮುಖರಾದ ಮಾನ್ಯ ಶ್ರೀ ಗವಾಯಿ ಅವರಿಗೆ ಅವರು ದಲಿತ ಅನ್ನೋ ಒಂದು ಕಾರಣಕ್ಕಾಗಿ ಅವರ ಮೇಲೆ ಚಪ್ಪಲಿಯನ್ನ ಎಸೆಯುವಂತ ಹೀನ ಕೃತ್ಯನ ಒಬ್ಬ RSS ಪ್ರಮುಖ ಸುಪ್ರೀಂ ಕೋರ್ಟ್ನ ವಕೀಲ ನಡೆಸಿರೋ ಅಂಥದ್ದು ತೀರಾ ಖಂಡನೀಯವಾದಂತ ಕೃತ್ಯ. ಬಂಧುಗಳೇ,
ವಕೀಲ ರಾಕೇಶ್ ಕಿಶೋರನ್ನು ರಕ್ಷಣೆ ಮಾಡುತ್ತಿರುವ ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ರಾಕೇಶ್ ಕಿಶೋರನನ್ನು ರಕ್ಷಣೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ರಾಕೇಶ್ ಕಿಶೋರನನ್ನು ರಕ್ಷಣೆ ಮಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.